ಹಾಯ್ ಸ್ನೇಹಿತರೆ, welcome to Pavan lifestyle Vlogs YouTube ಚಾನಲ್ಗೆ ಸ್ವಾಗತ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿ ಜೆ ಪಿ ಈಗಾಗಲೇ ಟಿಕೆಟ್ ಅನೌನ್ಸ್ ಮಾಡಿ ಆಗಿದೆ. ಒಟ್ಟಾರೆ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತು ಕ್ಷೇತ್ರಗಳಿಗೆ ಬಿ ಜೆ ಪಿ ತನ್ನ ಅಭ್ಯರ್ಥಿಯನ್ನು ಪ್ರಕಟಣೆ ಮಾಡಿದೆ. ಅನೇಕ ಕಡೆ ಹಾಲಿ ಎಂ ಪಿಗಳಿಗೆ ಟಿಕೆಟ್ ತಪ್ಪಿಸಲಾಗಿದೆ. ಹೊಸ ಮುಖಗಳಿಗೆ ಮಣೆಯನ್ನು ಕೂಡ ಹಾಕಲಾಗಿದೆ. ಈ ಬಗ್ಗೆ ರಾಜ್ಯಾದ್ಯಂತ ಚರ್ಚೆಗಳು ನಡೀತಾ ಇದ್ದಾವೆ. ಇದರ ನಡುವೆ ಬಹಳ ಕುತೂಹಲಕ್ಕೆ ಕಾರಣವಾಗಿರೋದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ನಿಮಗೆಲ್ಲ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ನೆನಪಿರಬೇಕು, ಯಾಕಂದರೆ ಅದನ್ನು ಮರೆಯೋಕೆ ಸಾಧ್ಯವೇ ಇಲ್ಲ. ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಚುನಾವಣೆ ನಡೀತಾ ಇದ್ದರೆ ಮಂಡ್ಯದ ಚುನಾವಣೆ ಇಡೀ ದೇಶದಲ್ಲೇ ಸದ್ದು ಮಾಡಿತ್ತು. ಕಾರಣ ಏನು ಅಂತ ಅಂದರೆ, ಅಂದಿನ ಮುಖ್ಯಮಂತ್ರಿಯಾಗಿದ್ದಂತಹ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ kumaraswamy ಮಂಡ್ಯದಿಂದ ಜೆ ಡಿ ಎಸ್ ಟಿಕೆಟ್ ತೆಗೆದುಕೊಂಡು ಸ್ಪರ್ಧೆ ಮಾಡಿದ್ರು. ಅವರಿಗೆ ಕಾಂಗ್ರೆಸ್ ಕೂಡ ಬೆಂಬಲ ಕೊಟ್ಟಿದ್ರು ಸ್ನೇಹಿತರೆ. ಅವರಿಬ್ಬರದೂ ಮೈತ್ರಿ ಇತ್ತು. ಇನ್ನೊಂದು ಕಡೆ ನೋಡೋದಾದರೆ ಪಕ್ಷೇತರರಾಗಿ ಸ್ವ ಸ್ಪರ್ಧಿಸಿದ್ದಂತಹ ಸುಮಲತಾಗೆ ಬಿ ಜೆ ಪಿ ಬೆಂಬಲವನ್ನು ಕೂಡ ಕೊಟ್ಟಿತ್ತು. ಬಹಳ ಜಿದ್ದಾಜಿದ್ದಿನ ಫೈಟ್ ಉಂಟಾಗಿತ್ತು. ಇಡೀ ರಾಜ್ಯ ಆ ಒಂದು ಕ್ಷೇತ್ರದ ಮೇಲೆ ದೃಷ್ಟಿಯನ್ನು ಇಟ್ಟಿತ್ತು. ಈಗ ಅಂತಹದೇ ಸಿಚುಯೇಷನ್ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಬರ್ತಾ ಇದೆ. ಆದರೆ ಈ ಬಾರಿ ಅದು ಮಂಡ್ಯದಲ್ಲಿ ಅಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ. ಬೆಂಗಳೂರು ಗ್ರಾಮಾಂತರ ಯಾಕೆ ಅಂದರೆ, ಒಂದು ಕಡೆ ದೇವೇಗೌಡರ ಅಳಿಯ ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕರಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ರನ್ನು ಬಿ ಜೆ ಪಿ ಕರೆತಂದರು. ಅವರಿಗೆ ಟಿಕೆಟನ್ನು ಸಹ ಕೊಟ್ಟಿರ್ತಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕೆ ಇಳಿತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಕಡೆ ನೋಡೋದಾದರೆ J D S B J P ಮೈತ್ರಿ ಕೂಡ ಇದೆ. ಆ ಕಡೆಯಲ್ಲಿ dksuresh, ಈ ರಾಜ್ಯದ ಉಪಮುಖ್ಯಮಂತ್ರಿಯ ಸಹೋದರ ಆದಂತಹ dksuresh Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಹೀಗಾಗಿ ಬಹಳ ಜಿದ್ದಾಜಿದ್ದಿನ ಫೈಟ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಇದೆ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಕೆಲವರು ಏನು ಅಂದುಕೊಳ್ತಾ ಇದ್ದಾರೆ ಅಂದರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಹರಕೆ ಕುರಿ ಮಾಡಿದ್ದಾರೆ, ಗೆಲ್ಲೋಕೆ ಆಗುತ್ತೇನ್ರಿ dksuresh ವಿರುದ್ಧ? ಅದು ಅಲ್ಲದೆ ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ನ ಭದ್ರಕೋಟೆ, ಅಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರನ್ನು ಕಣಕ್ಕೆ ಇಳಿಸಿ ಕಂಡೋರ ಮಕ್ಕಳನ್ನ ಬಾವಿಗೆ ತಳ್ಳಿ ಮಜಾ ತಗೊಳ್ಳೋದನ್ನು ಬಿ ಜೆ ಪಿ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಅನೇಕ ಟೀಕೆಗಳು ಕೇಳಿ ಬರ್ತಾ ಇದ್ದಾವೆ ಸ್ನೇಹಿತರೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಬಹಳ ದೊಡ್ಡ ಲೆಕ್ಕಾಚಾರವನ್ನೇ ಹಾಕಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಕಣಕ್ಕಿಳಿಸಿದ್ದಾರೆ. ಕೆಲವರು ಅನ್ಕೋಬಹುದು ಮೇಲ್ನೋಟಕ್ಕೆ dksuresh ಅವರು ಗೆಲ್ಲಬಹುದು ಅಂತ. ಆದರೆ dksuresh ಅವರಿಗೆ ಈ ಸಲ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಕ್ಷೇತ್ರದ ಲೆಕ್ಕಾಚಾರನೇ ಬೇರೆ ಆಗಿದೆ. ಕ್ಷೇತ್ರದಲ್ಲಿ ಮತ ವಿಂಗಡಣೆ ಕೂಡ ಆಗಿದೆ. ಹಳೆ ಚುನಾವಣೆ ಇದನ್ನೆಲ್ಲ ನೋಡಿದರೆ ಡಿಕೆ ಸುರೇಶ್ ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ಯಾರೇ ಗೆದ್ದರೂ ಕೂಡ ಹತ್ತರಿಂದ ಹದಿನೈದು ಸಾವಿರ ಮಾರ್ಜಿನಿಂದ ಗೆಲ್ತಾರೆ. ಅದು ಹೇಗೆ, ಏನು ಎತ್ತ, ಎಲ್ಲ ಕ್ಷೇತ್ರದ ವಾತಾವರಣ ಯಾವ ರೀತಿ ಇದೆ, ಕ್ಷೇತ್ರದಲ್ಲಿ ಈ ಹಿಂದೆ ಯಾರ್ಯಾರು ಎಷ್ಟು ಮತ ಪಡೆದಿದ್ರು, ಈ ಬಾರಿಯ ಚುನಾವಣೆಯಲ್ಲಿ ಏನಾಗಬಹುದು, ಪಿನ್ ಟು ಪಿನ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಕೊನೆ ತನಕ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಗೆಲ್ಲುವ ಚಾನ್ಸಸ್ ಜಾಸ್ತಿನೇ ಇದೆ. ಅದು ಯಾಕೆ ಅಂತ ಹೇಳ್ತೀನಿ ಕೇಳಿ. ಇದನ್ನೆಲ್ಲ ನೋಡೋದಾದರೆ ನಾವು ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ನೋಡಬೇಕು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿಕೆ ಸುರೇಶ್ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದರು. ಬಿ ಜೆ ಪಿಯಿಂದ ಅಶ್ವಥ್ ನಾರಾಯಣ ಗೌಡರು ಕಣಕ್ಕೆ ಇಳಿದಿದ್ದರು. ಆ ಚುನಾವಣೆಯಲ್ಲಿ ಡಿಕೆ ಸುರೇಶ್ ಬರೋಬ್ಬರಿ ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಮತಗಳನ್ನು ಪಡೆದರು. ಓವರ್ ಆಲ್ ವೋಟನ್ನು ನೋಡಿದರೆ ಐವತ್ತು ಪರ್ಸೆಂಟ್ ಮತಗಳನ್ನು ಡಿಕೆ ಸುರೇಶ್ ತಗೊಂಡ್ರು. ಇನ್ನು ಬಿ ಜೆ ಪಿ ಅಭ್ಯರ್ಥಿಯಾದಂತಹ ಅಶ್ವಥ್ ನಾರಾಯಣ ಗೌಡರು ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳನ್ನು ಗಳಿಸಿದರು. ಓವರ್ ಆಲ್ ವೋಟಿಂಗ್ನಲ್ಲಿ ನೋಡಿದರೆ ನಲವತ್ತೊಂದು ಪರ್ಸೆಂಟ್ ಬಿ ಜೆ ಪಿ ತಗೊಳ್ತು. ಇನ್ನು ಡಿಕೆ ಸುರೇಶ್ ಗೆಲುವಿನ ಅಂತರ ನೋಡೋದಾದರೆ ಎರಡು ಲಕ್ಷದ ಆರು ಸಾವಿರದ ಎಂಟುನೂರ ಎಪ್ಪತ್ತು ಆಗಿತ್ತು. ಇದು ಬಹಳ ದೊಡ್ಡ ಅಂತರದ ಗೆಲುವು ಸ್ನೇಹಿತರೆ. ಇಂತಹ ಕ್ಷೇತ್ರದಲ್ಲಿ ಸಿಎನ್ ಮಂಜುನಾಥ್ ಅವರನ್ನು ಕಣಕ್ಕಿಳಿಸಿದ್ದಾರಲ್ಲ, ಇದೇ ಎಲ್ಲರ ಲೆಕ್ಕಾಚಾರ. ಎರಡು ಲಕ್ಷ ಮತಗಳ ಅಂತರದಿಂದ ಗೆದ್ದಂತಹ ಸುರೇಶ್ ಎದುರುಗಡೆ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಗೆಲ್ಲೋದಾದರೂ ಹೇಗೆ? ಕ್ಷೇತ್ರ ಅವರ ಕೈಯಲ್ಲಿದೆ, ಅವರ ಸ್ಟ್ರಾಂಗ್ ಹೋಲ್ಡ್ ಇದೆ, ಹೀಗೆಲ್ಲ ಲೆಕ್ಕಾಚಾರ ಇದ್ದರೂ ಕೂಡ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಇತ್ತು. ಇಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿ ಇರಲಿಲ್ಲ. ಹೀಗಾಗಿ ಜೆ ಡಿ ಎಸ್ನ ಮತಗಳೆಲ್ಲ ಬಹುತೇಕವಾಗಿ ಕಾಂಗ್ರೆಸ್ಗೆ ಶಿಫ್ಟ್ ಆಗಿತ್ತು. ಹೀಗಾಗಿ ಡಿಕೆ ಸುರೇಶ್ ರವರ ಗೆಲುವಿನ ಅಂತರ ಜಾಸ್ತಿ ಆಯಿತು ಸ್ನೇಹಿತರೆ. ನಿಮಗೆ ಹೀಗೆ ಹೇಳಿದರೆ ಅರ್ಥ ಆಗೋದು ತುಂಬ ಕಷ್ಟ. ನಿಮಗೆ ಇನ್ನೂ ಈಸಿಯಾಗಿ ಅರ್ಥ ಆಗಬೇಕಂದ್ರೆ ಕ್ಷೇತ್ರದ ಪರಿಚಯ ಆಗಬೇಕು. ಅಂದರೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಬಗ್ಗೆ ಹೇಳಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿಕೆ ಸುರೇಶ್ ಕಾಂಗ್ರೆಸ್ನ ಅಭ್ಯರ್ಥಿ, ಬಿ ಜೆ ಪಿಯಿಂದ ಮುನಿರಾಜುಗೌಡ ಹಾಗೆ ಜೆ ಡಿ ಎಸ್ಸಿಂದ ಪ್ರಭಾಕರ ರೆಡ್ಡಿ, ಇವರು ಮೂರು ಜನ ಸ್ಪರ್ಧೆ ಮಾಡಿದರು. ಇಲ್ಲಿ ತ್ರಿಕೋಣ ಸ್ಪರ್ಧೆ ಉಂಟಾಗಿತ್ತು ಗೆಳೆಯರೇ. ಈ ಸಂದರ್ಭದಲ್ಲಿ ಡಿಕೆ ಸುರೇಶ್ ರವರು ಆರು ಲಕ್ಷದ ಐವತ್ತೆರಡು ಸಾವಿರದ ಏಳುನೂರ ಇಪ್ಪತ್ತ್ಮೂರು ಮತಗಳನ್ನು ಪಡೆದರೆ, ಬಿ ಜೆ ಪಿಯ ಮುನಿರಾಜುಗೌಡ ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತ್ಮೂರು ಮತಗಳನ್ನು ಪಡೆದಿದ್ದರು.
ಹಾಗೆ dksuresh ಅವರು ಎರಡು ಲಕ್ಷದ ಮೂವತ್ತೊಂದು ಸಾವಿರದ ನಾಲ್ಕು ನೂರ ಎಂಬತ್ತು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದರು. ಇದು ಇಂಟ್ರೆಸ್ಟಿಂಗ್ ನೋಡಿ ಸ್ನೇಹಿತರೆ. ಜೆ ಡಿ ಎಸ್ನ ಪ್ರಭಾಕರ್ ರೆಡ್ಡಿ ಮೂರು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತು ಮತಗಳನ್ನು ಪಡೆದಿದ್ದರು. ಈಗ ಬಿ ಜೆ ಪಿಯ ಮತ ಮತ್ತು ಜೆ ಡಿ ಎಸ್ನ ಮತವನ್ನು ಸೇರಿಸಿ ಕ್ಷೇತ್ರದಲ್ಲಿ ಯಾರ ಶಕ್ತಿ ಏನಿದೆ ಅಂತ ಗೊತ್ತಾಗುತ್ತೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮತಗಳನ್ನು ಸೇರಿಸಿದರೆ ಮುನಿರಾಜು ತಗೊಂಡ ಮತಗಳು ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತ್ಮೂರು ಮತಗಳು. ಹಾಗೆ ಜೆ ಡಿ ಎಸ್ನ ಪ್ರಭಾಕರ್ ರೆಡ್ಡಿ ಮೂರು ಲಕ್ಷದ ಹದಿನೇಳು ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತು ಮತಗಳನ್ನು ತಗೊಂಡ್ರು. ಈ ಎರಡನ್ನು ಸೇರಿಸಿದರೆ ಟೋಟಲ್ ಆಗಿ ಏಳು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನೂರ ಹದಿಮೂರು ಮತಗಳಾಗುತ್ತೆ. ಅಂದರೆ dksuresh ಅವರು ತೆಗೆದುಕೊಂಡಿದ್ದಕ್ಕಿಂತಲೂ ಜಾಸ್ತಿ ಮತಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳು ತಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮತಕ್ಕಿಂತಲೂ ಕೂಡ dksuresh ಅವರ ಮತ ಎಂಬತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತು ಮತಗಳ ಕೊರತೆ ಅನುಭವಿಸ್ತಾ ಇದ್ದಾರೆ. ಅವರು ಗೆದ್ದಿದ್ದಾರೆ ನಿಜ, ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟು ಮತಕ್ಕಿಂತ ಅವರಿಗೆ ಎಂಬತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತು ಮತಗಳ ಕೊರತೆ ಇದ್ದೇ ಇರುತ್ತೆ. ಅಲ್ಲಿಗೆ ನೋಡೋದಾದರೆ ಸ್ನೇಹಿತರೆ, ಆ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾದರೆ ಲಾಭ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಕಾಂಗ್ರೆಸ್ನ ವೋಟ್ ಯಾವತ್ತೂ ಕೂಡ ಜಾಸ್ತಿ ಆಗಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಅತ್ಯಧಿಕ ವೋಟ್ ಬಂದಿದ್ದು, ಅಲ್ಲಿಯವರೆಗೂ ಕೂಡ ಅಷ್ಟು ವೋಟ್ ಕಾಂಗ್ರೆಸ್ಗೆ ಬಂದಿರಲಿಲ್ಲ. ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಇಲ್ಲಿ ಲೋಕಸಭಾ ಚುನಾವಣೆ ನಡೆದಿತ್ತು. ಅದಕ್ಕೆ ಕಾರಣ ಏನು ಅಂದರೆ, ಎರಡು ಸಾವಿರದ ಒಂಬತ್ತರಲ್ಲಿ ಈ ಕ್ಷೇತ್ರದಿಂದ ಎಚ್ ಡಿ kumaraswamy ಸ್ಪರ್ಧೆ ಮಾಡಿದ್ರು. ಎಚ್ ಡಿ kumaraswamy ಅವರು ಗೆದ್ದಿದ್ರು ಕೂಡ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ವಿಧಾನಸಭಾ ಚುನಾವಣೆ ಬರುತ್ತೆ. ಅಲ್ಲಿ ಎಚ್ ಡಿ kumaraswamy ಅವರು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲ್ತಾರೆ. ಈ ಸಂದರ್ಭದಲ್ಲಿ ಲೋಕಸಭೆಗೆ ರಾಜೀನಾಮೆಯನ್ನು ಕೊಡ್ತಾರೆ. ಆಗ ಇಲ್ಲಿ ಬಿ ಬೈ ಎಲೆಕ್ಷನ್ ನಡೆಯುತ್ತೆ. ಆ ಸಂದರ್ಭದಲ್ಲಿ dksuresh ಮೊಟ್ಟ ಮೊದಲ ಬಾರಿಗೆ ಸ್ಪರ್ಧೆಯನ್ನು ಮಾಡ್ತಾರೆ. ಆಗ ಆ ಕ್ಷೇತ್ರದಲ್ಲಿ ತುಂಬ ಜಿದ್ದ ಜಿದ್ದಿನ ವಾತಾವರಣ ಸೃಷ್ಟಿಯಾಗುತ್ತೆ. ಕಾರಣ ಏನಪ್ಪ ಅಂದರೆ, dksuresh ಅವರು ಮೊದಲ ಬಾರಿಗೆ ಸ್ಪರ್ಧೆ ಮಾಡಿದ್ರು. ಜೊತೆಗೆ ಜೆ ಡಿ ಎಸ್ಸಿಂದ ಎಚ್ ಡಿ kumaraswamy ಅವರ ಪತ್ನಿ ಅನಿತಾ kumaraswamy ಸ್ಪರ್ಧೆಯನ್ನು ಮಾಡ್ತಾರೆ. ಬಿ ಜೆ ಪಿಯಿಂದ ಯಾವುದೇ ಅಭ್ಯರ್ಥಿಯನ್ನು ಹಾಕಿರೋದಿಲ್ಲ. ಕಾರಣ ಏನಪ್ಪ ಅಂದರೆ, ಲೋಕಸಭಾ ಚುನಾವಣೆಗೆ ಇನ್ನು ಒಂದು ವರ್ಷ ಮಾತ್ರ ಬಾಕಿ ಇರುತ್ತೆ. ಹೀಗಾಗಿ ಬಿ ಜೆ ಪಿಯಿಂದ ಯಾವ ಅಭ್ಯರ್ಥಿಯನ್ನು ಕೂಡ ಹಾಕಲ್ಲ. ಇದು ಕಾಂಗ್ರೆಸ್ಗೆ ಲಾಭ ಆಗುತ್ತೆ. dksuresh ಅವರು ಐದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಮತಗಳನ್ನು ಪಡೀತಾರೆ. ಜೆ ಡಿ ಎಸ್ನ ಅನಿತಾ kumaraswamy ಅವರು ನಾಲ್ಕು ಲಕ್ಷದ ನಲವತ್ತೊಂದು ಸಾವಿರದ ಆರುನೂರ ಒಂದು ಮತಗಳನ್ನು ಪಡೆಯುತ್ತಾರೆ. dksuresh ಅವರು ಒಂದು ಲಕ್ಷದ ಮೂವತ್ತೇಳು ಸಾವಿರ ಮತಗಳ ಅಂತರದಿಂದ ಜಯವನ್ನು ಸಾಧಿಸ್ತಾರೆ. ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಹಾಕದೇ ಇರೋದ್ರಿಂದ ಅವತ್ತು ಕಾಂಗ್ರೆಸ್ಗೆ ಇಲ್ಲಿ ವರದಾನ ಕೂಡ ಆಗುತ್ತೆ. ಇದೇಗೆ ಅಂತ ನಿಮಗೊಂದು ಪ್ರಶ್ನೆ ಮೂಡಬಹುದು, ಅದು ಸಹಜ. ಆದರೆ ಆ ಪ್ರಶ್ನೆಗೆ ನೀವು ಎರಡು ಸಾವಿರದ ಒಂಬತ್ತರ ರಿಸಲ್ಟನ್ನು ನೋಡಬೇಕಾಗುತ್ತೆ ಗೆಳೆಯರೇ. ಎರಡು ಸಾವಿರದ ಒಂಬತ್ತರಲ್ಲಿ ಎಚ್ ಡಿ kumaraswamy ಸ್ಪರ್ಧೆ ಮಾಡಿದ್ರು. ಎಚ್ ಡಿ ಕೆ ತಗೊಂಡಿದ್ದ ಮತಗಳು ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರ ಎರಡು. ಆ ಸಂದರ್ಭದಲ್ಲಿ ಬಿ ಜೆ ಪಿಯಿಂದ cpyugishwar ಸ್ಪರ್ಧೆ ಮಾಡಿದ್ರು. cpyugishwar ಅವರು ಮೂರು ಲಕ್ಷದ ಅರವತ್ತ್ಮೂರು ಸಾವಿರದ ಇಪ್ಪತ್ತೇಳು ಮತಗಳನ್ನು ಪಡೆದಿದ್ದರು. ಜೊತೆಗೆ ತೇಜಸ್ವಿನಿ ಗೌಡ ಇವರು ಈಗ ಬಿ ಜೆ ಪಿಯಲ್ಲಿ ಸೇರಿದ್ದಾರೆ. ಆ ಸಂದರ್ಭದಲ್ಲಿ ತೇಜಸ್ವಿನಿ ಅವರು ಕಾಂಗ್ರೆಸ್ನಲ್ಲಿದ್ದರು. ಆಗ ತೇಜಸ್ವಿನಿ ಗೌಡ ಅವರು ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತಗಳನ್ನು ಪಡೆದಿದ್ದರು. ಅಂದರೆ ಸ್ನೇಹಿತರೆ, ನೋಡ್ಬೋದು ನೀವು, ಈ ಕ್ಷೇತ್ರದಲ್ಲಿ ಮೂಲವಾಗಿ ಕಾಂಗ್ರೆಸ್ನ ಮತಗಳಿದ್ದಿದ್ದು ಬರೀ ಎರಡು ಲಕ್ಷ ಮಾತ್ರ, ಹೆಚ್ಚೇನೂ ಇರಲಿಲ್ಲ. ಯಾವಾಗ ಎರಡು ಸಾವಿರದ ಹದಿಮೂರರಲ್ಲಿ ಬಿ ಜೆ ಪಿ ಅಭ್ಯರ್ಥಿಯನ್ನು ಹಾಕಲಿಲ್ಲವೋ ಅದು dksuresh ಗೆಲುವಿಗೆ ಅನುಕೂಲ ಮಾಡಿಕೊಟ್ಟಿತ್ತು. dksuresh ಅವರು ಅನಿತಾ kumaraswamy ವಿರುದ್ಧ ಗೆಲ್ತಾರೆ. ಅಲ್ಲಿಂದ dksuresh ಇಲ್ಲಿ ಭದ್ರಕೋಟೆಯನ್ನೇ ಕಟ್ಕೊಳ್ತಾರೆ. ಈಗ ಯಾವ ರೀತಿ ಆಗಿದೆ ಅಂದರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂದರೆ ಅಲ್ಲಿ dksuresh ಅವರನ್ನು ಬಿಟ್ಟರೆ ಅಲ್ಲಿ ಬೇರೆ ಯಾರೂ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆ ಸ್ನೇಹಿತರೆ. ಆದರೆ ಎರಡು ಸಾವಿರದ ಹದಿನಾಲ್ಕರ ರಿಸಲ್ಟ್ ಪ್ರಕಾರ ಜೆ ಡಿ ಎಸ್ ವೋಟ್ಸ್ ವೋಟ್ಗಳು ಮತ್ತು ಬಿ ಜೆ ಪಿ ವೋಟ್ಗಳು ಸೇರಿದ್ದೇ ಆದರೆ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಜಾಸ್ತಿನೇ ಇದೆ. ಹಾಗಾಗಿ ಡಾಕ್ಟರ್ cn manjunath ರವರ ಗೆಲುವು ಈಸಿ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಕಳೆದ ಸಲ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಹೋಲಿಕೆ ಮಾಡಿದರೆ ಈ ಬಾರಿ ತುಂಬ ಟೆನ್ಷನ್ ಇದೆ dksuresh ಅವರಿಗೆ. ಯಾಕಂದರೆ ಮುನಿರತ್ನ ಈ ಬಾರಿ ಬಿ ಜೆ ಪಿಗೆ ಹೋಗಿರೋದು. ಸೊ ಹಾಗಾಗಿ ಈ ಬಾರಿ ಅಷ್ಟು ಸುಲಭದ ತುತ್ತಲ್ಲ ಬೆಂಗಳೂರು ಲೋಕಸಭಾ ಕ್ಷೇತ್ರ ಡಿ ಕೆ ಬ್ರದರ್ಸ್ಗೆ ಸ್ನೇಹಿತರೆ. ಯಾಕಂದರೆ ಆರ್ ಆರ್ ನಗರ ಈ ಕ್ಷೇತ್ರಕ್ಕೆ ಸೇರೋದು. ಆರ್ ಆರ್ ನಗರ ಅತಿ ದೊಡ್ಡ ಕ್ಷೇತ್ರ, ಜೊತೆಗೆ ಅತಿ ದೊಡ್ಡ ಸಂಖ್ಯೆಯ ಮತದಾರರಿರೋ ಕ್ಷೇತ್ರ ಆರ್ ಆರ್ ನಗರ. ಹಾಗಾಗಿ ಮುನಿರತ್ನ ಅವರು ಬಿ ಜೆ ಪಿಯ ಅಭ್ಯರ್ಥಿಗೆ ಬೆಂಬಲಿಸ್ತಾರೆ. ಇದು ಕೂಡ ಒಂದು ದೊಡ್ಡ ಹಿನ್ನಡೆ ಅನ್ನಬಹುದು ಡಿ ಕೆ ಸುರೇಶ್ಗೆ. ಇವೆಲ್ಲ ಕಾರಣವನ್ನು ನೋಡ್ತಾ ಹೋದರೆ dksuresh ಅವರಿಗೆ ಈ ಸಲದ ಚುನಾವಣೆ ಅಷ್ಟು ಸುಲಭವಲ್ಲ, ಕಬ್ಬಿಣದ ಕಡಲೆ ಆದರೂ ಆಗಬಹುದು ಎನ್ನುತ್ತಾರೆ ರಾಜಕೀಯದ ವಿಶ್ಲೇಷಕರು ಸ್ನೇಹಿತರೆ. ನಾನು ನಿಮಗೆ ಕೊಟ್ಟಿರುವ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ಬರೋ ತನಕನೂ ಧನ್ಯವಾದಗಳು ಸ್ನೇಹಿತರೆ.